Hi friends, welcome back to my channel. ಹಾಗೆ ಇವತ್ತಿನ ನನ್ನ ವ್ಲಾಗ್ ಕನ್ನಡದಲ್ಲಿ ಆಗಿರ್ತದೆ. ಯಾಕೆಂತ ಹೇಳಿದರೆ ತುಂಬ ಜನ ನನ್ನ ಹತ್ರ ಈ ಮೋಸ್ಟ್ ರಿಕ್ವೆಸ್ಟೇಬಲ್ ವಿಡಿಯೋ ಆಗಿರ್ತದೆ ಇದು. ಎಲ್ಲರೂ ಕೂಡ ಕೇಳಿದರು, ಅಕ್ಕ ನೀವು ಏನು ಮಾಡಿದ್ರಿ ಹೇಳಿ ಅಂತ. ಎಲ್ಲ ತಮ್ನೈಲಲ್ಲಿ ನೋಡಿರ್ಬೋದು ಏನು ವಿಷಯ ಅಂತ ಹೇಳಿ. ಅದಕ್ಕೆ ಬೇಕಾಗಿ ನಾನು ಹೇಳ್ತಾ ಇರೋದು. ಮತ್ತು ಎಲ್ಲರಿಗೂ ಬ್ಯಾರೆ ಸ್ಲ್ಯಾಂಗು ಬರಬೇಕು ಅಂತ ಏನಿಲ್ಲಲ್ಲ. ಸ್ವಲ್ಪ ಜನ ನಂದು ಅಂದರೆ ಅರ್ಧ ಜನ ಬ್ಯಾರೆಯವರಾಗಿದ್ದರೆ ಕನ್ನಡದವ್ರು ನೋಡ್ತಾ ಇರ್ಬೋದು, ಅಂದರೆ ಬೇರೆ ಯಾವುದಾದ್ರೂ ಲ್ಯಾಂಗ್ವೇಜ್ ಅವ್ರು ನೋಡ್ತಾ ಇರ್ಬೋದು. ಕನ್ನಡ ಬರದವರು ಯಾರು ಕೂಡ ಇರಲ್ಲ ಅಂತ ಅನ್ಕೊಂಡಿದ್ದೇನೆ. ಮತ್ತೆ ಕನ್ನಡದ ಅರ್ಥ ಆಗದವರು ನನ್ನ ಹತ್ರ ಕಮೆಂಟ್ ಮೂಲಕ ಕೇಳಿ, ಆಯ್ತಾ? ಹಾಗೆ ಇವತ್ತಿನ ವಿಡಿಯೋ ಏನು ಅಂತ ಹೇಳ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೇ ನೋಡಿ. ಓಕೆ ಓಕೆ, ಹಾಗಾದರೆ ನಾವು ವಿಷಯಕ್ಕೆ ಹೋಗೋಣ. Let's go. ಹಾಗೆ ಇವತ್ತಿನ ವಿಷಯ ಅಂತ ಹೇಳಿದರೆ, ತುಂಬ ಜನ ನನ್ನ ಹತ್ರ ಕೇಳಿದ್ರು, ನೀವು ಪ್ರೆಗ್ನೆಂಟ್ ಆಗಿದ್ದೀರಲ್ಲ, 5 ಇಯರ್ಸ್ ಕಳೆದು ಪ್ರೆಗ್ನೆಂಟ್ ಆದ್ರಿ, ಹೇಗೆ ಪ್ರೆಗ್ನೆಂಟ್ ಆದದ್ದು, ಯಾವ Hospital ಅಂತ ಹೇಳಿ ಡೀಟೇಲ್ಸ್ ಆಗಿ ಹೇಳ್ತೀರಾ ಅಂತ ಹೇಳಿ. ತುಂಬ ಜನರಿಗೆ ನಾನು ಕಾಲ್ ಮಾಡಿ ಹೇಳಿದ್ದೆ, ಫ್ಯಾಮಿಲಿಯಲ್ಲಾಗಲಿ ಫ್ರೆಂಡ್ಸಲ್ಲಾಗಲಿ ಎಲ್ಲರಿಗೂ ಕೂಡ ಹೇಳಿದ್ದೆ, ನಾನು ಹೋದದ್ದು ಎಲ್ಲಿಗೆ ಅಂತೆಲ್ಲ ಹೇಳಿ. ಇದು ಒಂದು ಮೋಸ್ಟ್ ರಿಕ್ವೆಸ್ಟೇಬಲ್ ಒಂದು ವಿಡಿಯೋ ಆಯ್ತಾ. ಎಲ್ಲರೂ ಕೂಡ ಕೇಳಿದ್ದಕ್ಕೆ ಬೇಕಾಗಿ ನಾನು ಈ ವ್ಲಾಗ್ ಮಾಡಿ ಹಾಕ್ತಾ ಇರೋದು. ಮತ್ತೆ ನಾನು ಅನುಭವಿಸಿದಂಥ ವೇದನೆ, ಮತ್ತೆ ತುಂಬ ಅಂದರೆ ತುಂಬಾನೇ ನಾನು ಕಷ್ಟ ಬಂದಿದ್ದೇನೆ. ಬೇಡ, ನನಗೆ ಲೈಫೇ ಬೇಡ ಅಂತ ಹೇಳುವಷ್ಟು ನಾನು ತುಂಬಾನೇ ಸಫರ್ ಆಗಿ ಹೋಗಿದ್ದೆ. ಮಕ್ಕಳಿಲ್ಲದಿದ್ರೆ ಹೇಗೆ, ಮಕ್ಕಳು ಇಲ್ಲದ ಒಂದು ಲೈಫ್ ಹೇಗೆ ಅಂತ ಹೇಳಿ ಅದು ಅನುಭವಿಸಿದವರಿಗೆ ಗೊತ್ತಿರ್ಬೋದು. ನಾನಂತ ಹೇಳಿದರೆ ಮದ್ದು ಮಾಡೋದು ತುಂಬಾನೇ ಮೆಡಿಸಿನ್ ಮಾಡಿದ್ದೇನೆ ಆಯಿತಾ. ಇದಕ್ಕೆ ಈ ಒಂದು ಪ್ರೆಗ್ನೆಂಟ್ ಆಗಲಿಕ್ಕೆ ಬೇಕಾಗಿ ನಾನು ಏನೆಲ್ಲ ಒಂದು ಹರಕೆ ಹೊತ್ತಿದ್ದಾಗಲಿ, ಅಲ್ಲಾಂದರೆ ಮುಖಾಂಗಳಿಗೆ, ನಮ್ಮದ್ರಲ್ಲಿ ಮುಖಾಂಗಳಿಗೆ ನಾವು ಹೋಗೋದು ಅಂದರೆ ಮುಖಾಂಗೆ ಹೋಗೋದಾಗಲಿ ಎಲ್ಲ ಮಾಡಿ ಲಾಸ್ಟಿಗೆ ನನಗೆ ಏನು ಬೇಡ ಅಂದರೆ ನನಗೆ ಮೆಡಿಸಿನ್ ಬೇಡ, ನನಗೆ ಹಸ್ಬೆಂಡ್ ಬೇಡ, ಯಾರು ಕೂಡ ಬೇಡ, ನಾನು ಒಬ್ಬಳೇ ಇರ್ತೇನೆ ಅಂತ ಒಂದು ಸಿಚುವೇಶನ್ಗೆ ನಾನು ಹೋಗಿದ್ದೆ. ಮಗು ಇಲ್ವಲ್ಲ ಅಂದರೆ ನನಗೆ ಮಗು ಇಲ್ಲದಿದ್ದರೆ ನನಗೆ ಹಸ್ಬೆಂಡ್ ಇದ್ದಾರಲ್ಲ ಅಂತ ಹೇಳುವ ಒಂದು ಫಸ್ಟಿಗೆ ಹಾಗೇನೆ ಇತ್ತು. ಇರ್ಲಿಪ್ಪ, ನನಗೆ ಇಲ್ಲದಿದ್ದರೆ ಪರವಾಗಿಲ್ಲ, ಬೇಡ, ನಾನು ಹೀಗೆ ನನ್ನ ಹಸ್ಬೆಂಡ್ ಒಟ್ಟಿಗೆ ಚೆನ್ನಾಗಿರ್ತೇನೆ ಹಾಗೆ ಅನ್ಕೊಂಡಿದ್ದೆ ಫಸ್ಟಿಗೆ. ಮತ್ತೆ ಮತ್ತೆ ಆಗುವಾಗ ನಾವು ಅನ್ಕೊಂಡಿರ್ತೇವೆ, ಓಕೆ ನಮಗೆ ಓಕೆ ಇನ್ನೊಂದ್ಸಲ ಆಗ್ಬೋದು, ಇನ್ನೊಂದ್ಸಲ ಆಗ್ಬೋದು ಅನ್ನೋ ಒಂದು ನಮಗೆ ಅನಿಸಿಕೆ ಇರ್ತದೆ, ಅಭಿಪ್ರಾಯ ಇರ್ತದಲ್ವಾ, ಹಾಗೇನೆ ಆಗ್ಬೋದು ಆಗ್ಬೋದು ಅಂತ ಹೇಳಿ ನಾವು ಹಾಗೇನೆ ಒಂದು ಸಮಾಧಾನ ಮಾಡಿ ಇರ್ತೇವೆ. ಆದರೆ ನಮ್ಮ ನೆರೆಹೊರೆಯವರಾಗ್ಲಿ, ನೆರೆಹೊರೆಯವರಿಗಿಂತ ನಮ್ಮ ಫ್ಯಾಮಿಲಿಯಲ್ಲಾಗ್ಲಿ ಎಲ್ಲರೂ ಕೇಳುದು ಚುಚ್ಚು ಮಾತುಗಳನ್ನು ಕೇಳಿ ಕೇಳಿ ಲಾಸ್ಟಿಗೆ ಹಸ್ಬೆಂಡ್ ಯಾಕೆ ಹಸ್ಬೆಂಡ್, ಅವ್ರಿಗೆ ಕೂಡ ಒಂದು ಲೈಫ್ ಬೇಕಲ್ವಾ, ಅವ್ರು ಕೂಡ ಬೇರೆ ಮದುವೆ ಆಗಲಿ ಅನ್ನೋ ಒಂದು ಇದಕ್ಕೆ ಕೂಡ ನಾನು ಹೋಗಿದ್ದೆ. ಹಸ್ಬೆಂಡ್ ಹತ್ರ ಹೀಗೇನೆ ಕೇಳ್ತಾ ಇದ್ದೆ, ನಮಗೆ ಮಕ್ಕಳಾಗ್ಲಿಲ್ವಲ್ಲ, ಇನ್ನೇನು ಮಾಡೋದು, ನೀವು ಬೇರೆ ಮದುವೆಯಾಗಿ ನಿಮಗೆ ಕೂಡ ಒಂದು ಮಗು ಬೇಕು ಅಲ್ವಾ ಅಂತ ಹೇಳಿ ಅಲ್ಲಿಗೂ ಕೂಡ ತಲುಪಿದೆ ನಾನು. ಅವ್ರ ಹತ್ರ ಹೇಳಿದ್ದೆ, ಅವ್ರು ಬೈತಾನೆ ಇದ್ರು, ಏನ್ ನೀನು ಹೇಳ್ತಾ ಇರೋದು, ನೀನು ಆಗ್ಲಿಲ್ಲಲ್ಲ, ಇನ್ನು 2 ಇಯರ್ಸ್ ಆದದಷ್ಟೇ ಅಲ್ಲ ಮ್ಯಾರೇಜ್, ನಾವು ಫಸ್ಟ್ 2 ಇಯರ್ಸ್ ಆದಾಗ 2 ಇಯರ್ಸ್ ಆದಷ್ಟೇ ಅಲ್ಲ ಮ್ಯಾರೇಜ್ ಆಗಿ ಅಂತೆಲ್ಲ ಹೇಳ್ತಾ ಇದ್ರು. ಆದ್ರೆ ಈ ಒಂದು ಕೇಳುವ ಒಂದು ಇದು ಉಂಟಲ್ಲ, ಕಿರುಕುಳ ಉಂಟಲ್ಲ, ಅದು ನನಗೆ ಕಿರುಕುಳದಾಗೇನೆ ಇತ್ತಾಯ್ತಾ. ಕಿರುಕುಳ ಉಂಟಲ್ಲ, ನನಗೆ ಸಹಿಸ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಫಂಕ್ಷನ್ಗೆ ಹೋಗ್ಲಿಕ್ಕೆ ಗೊತ್ತಿಲ್ಲ, ಏನು ವಿಶೇಷ ಉಂಟಾ ಅಲ್ಲ, ಅವರಿಗೆ ನನ್ನ ಮಗು ಆಗ್ಲಿಲ್ಲ ಅಂತ ಹೇಳಿ ಗೊತ್ತಿರ್ತದೆ, ಗೊತ್ತಿತ್ತು. ಅವರು ಕೂಡ ಕೇಳ್ತಾ ಇದ್ರು, ಏನು ಮಗುವನ್ನು ತೊಟ್ಲಲ್ಲಿ ಮಾಡಿ ಬಂದಿದ್ಯಾ, ಆ ಒಂದು ನನಗೆ ವರ್ಡ್ಸ್ ಉಂಟಲ್ಲ ತುಂಬಾನೇ ಬೇಸರ ಆಗಿತ್ತು ಆಯ್ತಾ. ನಾನು ಯಾರು ಏನು ಅಂತೆಲ್ಲ ಹೇಳೋದಿಲ್ಲ, ನನ್ನ ವಿಡಿಯೋ ನೋಡುವವರು ಸ್ವಲ್ಪ ಜನ ಅಲ್ಲಿ ಇರ್ಬೋದು, ಗೊತ್ತಿರ್ಬೋದು. ಹಾಗೇನೆ ಅವರೆಲ್ಲ ಕೇಳಿದ್ರು, ಹಾಗೆಲ್ಲ ಕೇಳಿದ್ರು, ತುಂಬಾನೇ ಬೇಜಾರಾಗಿತ್ತು. ಮತ್ತೆ ತಂಗಿ, ನನ್ನ ತಂಗಿ ನೆಕ್ಸ್ಟ್ ಮ್ಯಾರೇಜ್ ಆದವಳು ಆದ್ಮೇಲೆ, ಅವಳು ಮ್ಯಾರೇಜ್ ಆದ್ಮೇಲೆ ಅವಳು 3 ಮಂತಲ್ಲಿ ಅವಳು ಪ್ರೆಗ್ನೆಂಟ್ ಆದ್ಲು. ನನಗೆ ವಾಪಸ್ ಒಂದು ದೊಡ್ಡ ಒಂದು ತಲೆನೋವು ಅಂತ ಹೇಳಿದ್ರೆ ಅಲ್ಲಿ ಕೂಡ ಸ್ಟಾರ್ಟ್ ಆಯ್ತು. ನಿನ್ನ ತಂಗಿ ಪ್ರೆಗ್ನೆಂಟ್ ಅಲ್ವಾ, ನಿಂಗೆ ಆಗ್ಲಿಲ್ವಾ ಅಂತ ಹಾಗೆ ಒಂದು ಕೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ತುಂಬ ಚುಚ್ಚು ಮಾತುಗಳನ್ನು ಕೇಳಿ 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 ಲಾಸ್ಟಿಗೆ ಅಮ್ಮನ ಹತ್ರ ಎಲ್ಲ ಹೇಗೆಲ್ಲ ಹೇಳಿಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ಮಕ್ಕಳಾಗ್ಲಿಲ್ವಲ್ಲ ಅಂತ ಹಾಗೆ ಎಲ್ಲ ಹೇಳಿಕ್ಕೆಲ್ಲ ಸ್ಟಾರ್ಟ್ ಮಾಡಿದೆ. ಮತ್ತೆ ಜಾಸ್ತಿ ಮನೆಯವರ ಹತ್ರ ನಾನು ಏನೇ ಹೇಳ್ತಾ ಇರಲಿಲ್ಲ, ಹಸ್ಬೆಂಡ್ ಹತ್ರ ಹೇಳ್ತಾ ಇದ್ದೆ. ಹಾಗೆ 5 ಇಯರ್ಸ್ ತನಕ ಹೀಗೇನೆ ಒಂದು ಏನಂತ ಹೇಳುದು, ತುಂಬಾನೇ ಕಷ್ಟಕರವಾದ ಜೀವನವನ್ನು ನಾನು ಅನುಭವಿಸಿದೆ. ಈಗ ನಾನು ನಗರ್ತಾ ಇದ್ದೇನೆ, ಆಗ ನಾನು ನಗರ್ತಾ ಇರಲಿಲ್ಲ. ನನ್ನ ಒಂದು ಅವಸ್ಥೆ ಅದು ಮಕ್ಕಳಾಗದ ಅವರಿಗೆ ಮಾತ್ರ ಗೊತ್ತಿರ್ಬೋದು.
ಮತ್ತೆ ನಾನು ನನ್ನ ಕಸಿನ್ ನನಗೆ ಸಜೆಸ್ಟ್ ಮಾಡಿದ್ಲು, ನಾನಲ್ಲಿ ಪ್ರೆಗ್ನೆಂಟ್ ಆಗಿದ್ದೇನೆ, ಅಲ್ಲೇ ಹೋಗಿ ಪ್ರೆಗ್ನೆಂಟ್ ಆದದ್ದು, ಟ್ವಿನ್ಸ್, ಅವಳಿಗೆ ಟ್ವಿನ್ಸ್ ಆದದ್ದು. ಅವಳು ಹೇಳಿದ್ಲು, ನೀನು ಕೂಡ ಹೋಗಿ ನೋಡು ಅಂತ ಹೇಳಿದ್ಲು. ಆದ್ಮೇಲೆ ನಾನು Hospital ಗೆ ಹೋದೆ. ಯಾವ Hospital ಅಂತೆಲ್ಲ ಹೇಳ್ತೇನೆ. ಅಲ್ಲಿ Hospital ಗೆ ಹೋದೆ. Hospital ಗೆ ಹೋದಾಗ 1 ಮಂತಿಗೆ ಮುಂಚೆ ನಂದು ಪ್ರಾಬ್ಲಮ್ ಅಂತ ಹೇಳಿದ್ರೆ ನನಗೆ ಪೀರಿಯಡ್ಸ್ ಕರೆಕ್ಟ್ ಆಗ್ತಾ ಇರಲಿಲ್ಲ. PCOD problem ಇತ್ತು, PCOS ಹಾಗೆಲ್ಲ ಹೇಳ್ತಾರೆ, ಅದರ ಒಂದು ಪ್ರಾಬ್ಲಮ್ ಇತ್ತು. ಹಾಗಾಗಿ ಹಸ್ಬೆಂಡ್ ಕೂಡ ಊರಲ್ಲಿ ಇರ್ತಾ ಇರ್ಲಿಲ್ಲ, ಅವರು ಕೂಡ ಕತ್ತಾರಲ್ಲಿ ಇರ್ತಾ ಇದ್ರು. ಯಾವಾಗಾದ್ರೂ ಬಂದ್ರೆ ಬರ್ತಾ ಇದ್ರು, 1 ಇಯರಿಗೆ 6 ಮಂತಿಗೆಲ್ಲ ಬರ್ತಾ ಇದ್ರು. ಆದ್ರೂ ಕೂಡ ಏನು ಯೂಸ್ ಆಗ್ತಾ ಇರ್ಲಿಲ್ಲ. ಹಾಗೆ ತುಂಬಾನೇ ಒಂದು ಅಲ್ಲಿ ಹೋದಾಗ ಸ್ವಲ್ಪ ನನಗೆ ಓಕೆ ಇಲ್ಲಿಗೆ ಬಂದಿದೆ ತುಂಬ Hospital. ನಾನು Hospital ಗೆ ಹೋಗೋದು ಇಲ್ಲಿ ಎಲ್ಲ Hospital ಗೆ ಮೆಟ್ಲು ಹತ್ತಿ ಆಗಿದೆ. ಇದ್ದ ಡಾಕ್ಟರ್ಗಳ ಎಲ್ಲ ಪರಿಚಯ ಆಗಿತ್ತು. ಆದ್ರೂ ಕೂಡ ಎಲ್ಲಿ ಕೂಡ ಆಗ್ತಾ ಇಲ್ಲ. ಎಲ್ಲ ಯಾರೆಲ್ಲ ಹೇಳ್ತಾರೆ ನನ್ನ ಹತ್ರ, ನೀನು ಅಲ್ಲಿಗೆ ಹೋಗು, ಅಲ್ಲಿ ಹೋದ್ರೆ ಪ್ರೆಗ್ನೆಂಟ್ ಆಗ್ತಾರೆ, ಇಲ್ಲಿ ಹೋದ್ರೆ ಪ್ರೆಗ್ನೆಂಟ್ ಆಗ್ತದೆ, ಆ ಹರಕೆ ಹೊತ್ತು, ಈ ಹರಕೆ ಹೊತ್ತು, ಆ ದರ್ಗಕ್ಕೆ ಹೋಗು, ಎಲ್ಲ ಕರೆಕ್ಟ್ ಆಗ್ತದೆ, ಅಲ್ಲಿಗೆ ಅದು ಕೊಡು ಇದು ಕೊಡು, ಎಲ್ಲ ಮಾಡಿ ಆಯ್ತು. ಲಾಸ್ಟಿಗೆ ಈ Hospital ಗೆ ಹೋದ್ಮೇಲೆ ಅವರು ಹೇಳಿದ್ರು, 1 ಮಂತ್ ಇದ್ದು ನನಗೆ ಟ್ಯಾಬ್ಲೆಟ್ಸ್, ನನಗೆ ಪೀರಿಯಡ್ಸ್ ಕರೆಕ್ಟ್ ಆಗಲಿಕ್ಕೆ ಬೇಕಾಗಿ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟರು. ಆದ್ಮೇಲೆ ನನ್ನ ಹಸ್ಬೆಂಡ್ ಬಂದರು. 1 ಮಂತಲ್ಲೇ ಹಸ್ಬೆಂಡ್ ಕೂಡ ಬಂದರು. ಬಂದವರು 1 ಮಂತ್ ಇದ್ರು, ಕರೆಕ್ಟ್ 1 ಮಂತ್ ಇದ್ರು. ಆ 1 ಮಂತಲ್ಲಿ ನನಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಯಿತು. ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗಿ ನಾನು ಪ್ರೆಗ್ನೆಂಟ್ ಆದೆ. ಅಲ್ಹಮ್ದುಲಿಲ್ಲ, 5 ಇಯರ್ಸ್ ಆಗುವಾಗ ನನಗೆ 3 ಮಂತ್ ನಾನು ಪ್ರೆಗ್ನೆಂಟ್ ಆಗಿದ್ದೆ. ತುಂಬಾನೇ ಖುಷಿಯಾದ ಒಂದು ಟೈಮು. ಅಂದರೆ ಹೇಳಲಿಕ್ಕೆ ಆಗೋದಿಲ್ಲ, ಅಷ್ಟೊಂದು ತುಂಬಾನೇ ಖುಷಿ ಆಯಿತು. ಯಾವ Hospital ಅಂತ ಹೇಳಿದ್ರೆ ಸಂತತಿ Hospital, ಕಂಕನಾಡಿಯಲ್ಲಿ ಇರುವಂಥದ್ದು. ಕಂಕನಾಡಿಗೆ ಸ್ವಲ್ಪ ಮುಂಚೆ ಹೋಗಬೇಕು, ಜ್ಯೋತಿ ರೋಡ್ ಅಲ್ಲಿ ಆ ಸೈಡ್ ಅಲ್ಲಿ ಆಗ್ತದೆ. ಮತ್ತೆ ರಶ್ಮಿ ಡಾಕ್ಟರ್ ಅಂತ ಹೇಳಿ ಅವ್ರು ನನಗೆ ಟ್ರೀಟ್ಮೆಂಟ್ ಮಾಡಿದ್ದು. ಮತ್ತೆ ಈಗ ಅವರಲ್ಲಿಲ್ಲ, ಎಲ್ಲಿದ್ದಾರೆ ಅಂತ ಹೇಳ, ನಾನೀಗ ಮೊನ್ನೆ ನನ್ನ ಫ್ಯಾಮಿಲಿಯಲ್ಲಿ, ನನ್ನ ಹಸ್ಬೆಂಡ್ ಫ್ಯಾಮಿಲಿಯಲ್ಲಿ ಒಬ್ಬರಿಗೆ ನಾನು ಅವ್ರದ್ದು ಅಪಾಯಿಂಟ್ಮೆಂಟ್ ತಗೊಂಡು ಅವರನ್ನು ಕಳಿಸಿದ್ದೇನೆ. ನಾನು ತುಂಬ ಜನರನ್ನು ಆದ್ಮೇಲೆ, ನಾನು ಪ್ರೆಗ್ನೆಂಟ್ ಆದ್ಮೇಲೆ, ನಾನು ಕೂಡ ಪ್ರೆಗ್ನೆಂಟ್ ಆದಲ್ಲ ಸಾಕು ಅಂತ ಹೇಳಿ ಅಲ್ಲಿ ಕೂತ್ಕೊಳ್ಳಿಲ್ಲ. ಪ್ರೆಗ್ನೆಂಟ್ ಆಗದವರಿಗೆ ನಾನು ಸಜೆಸ್ಟ್ ಮಾಡಿದ್ದೆ, ಅಲ್ಲಿಗೆ ಹೋಗು, ಪ್ರೆಗ್ನೆಂಟ್ ಆಗ್ತೇನೆ. ನಾನು ನನ್ನ ಫ್ರೆಂಡ್ಸಿಗೆ ಹೇಳಿದ್ದೇನೆ, ಹಾಗೇನೆ ನನ್ನ ಫ್ಯಾಮಿಲಿಯಲ್ಲಿ ಹೇಳಿದ್ದೇನೆ. ಎಲ್ಲರೂ ಕೂಡ ಹೋದವರು ಎಲ್ಲರೂ ಕೂಡ ಪ್ರೆಗ್ನೆಂಟ್ ಆದರು. ನನ್ನ ಹಸ್ಬೆಂಡ್ ಫ್ಯಾಮಿಲಿಯಲ್ಲಿ ಕೂಡ ತುಂಬ ಜನ ಪ್ರೆಗ್ನೆಂಟ್ ಆದರು. ತುಂಬಾನೇ ಖುಷಿ ಆಯ್ತು, ಅಲ್ಹಮ್ದುಲಿಲ್ಲ. ಹಾಗೆ ನೀವು ಕೂಡ ಮಕ್ಕಳಾಗದವರಿಗೆ ಇದನ್ನು ಶೇರ್ ಮಾಡಿ. ಮತ್ತು ನನ್ನ ಒಂದು ಏನಂತ ಹೇಳಿದರೆ ಇನ್ಸ್ಟಾ ID ಇದೆ. ಇನ್ಸ್ಟಾ ID ನಿಮಗೆ ಕಮೆಂಟ್ ಮೂಲಕ ಕೇಳ್ಬೋದು, ನನ್ನ ಹತ್ರ ಕ್ವಶನ್ ಕೇಳಿ, ಎಲ್ಲಿ ಏನಂತ ಎಲ್ಲ ಡೀಟೇಲ್ಸ್ ನಾನು ಹೇಳ್ತೇನೆ. ಹಾಗೆಯೇ ನಿಮ್ಮ ಪರ್ಸ್ನಲಿ ಆಗಿ ಇದರಲ್ಲಿ ಇನ್ಸ್ಟಾದಲ್ಲಿ ನನಗೆ ಕಮೆಂಟ್ ಕೂಡ, ಮೆಸೇಜ್ ಕೂಡ ಮಾಡ್ಬೋದು. ಮಕ್ಕಳಾಗದವರಿಗೆ ಬೇಕಾಗಿ ಈ ಒಂದು ವಿಡಿಯೋ ನಾನು ಮಾಡ್ತಾ ಇದ್ದೇನೆ. ಮತ್ತೆ ಈಗ ಕೂಡ ಹಾಗೇನೆ, ಈಗ 10 ಇಯರ್ಸ್ ಆಯಿತು ನನ್ನ ಮ್ಯಾರೇಜ್ ಆಗಿ. ನಾಲ್ದಿಗೆ 29ಗೆ ನಾನು 10 ಇಯರ್ಸ್ ಆಯಿತು ಮ್ಯಾರೇಜ್ ಆಗಿ. ಹಾಗೆ ಈಗ ವಾಪಸ್ ಕೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ದು, ಒಂದೇ ಸಾಕಾ? ನಾನು ಕೇಳ್ತಾ ಇರುವಂಥದ್ದು, ನಮಗೆ ಬೇಕಾ ಬೇಡವಾ ಅಲ್ಲ, ನಮಗೆ ಸಿಗ್ತದ ಇಲ್ವಾ ಅಂತ ಹೇಳಿ ಅದು ದೇವರು ಮಾತ್ರ ನಮಗೆ ಕೊಡೋದು. ಆ ದೇವರು ಯಾವಾಗ ನಮಗೆ ನಿಂಗೆ ಎಷ್ಟು ವರ್ಷದಲ್ಲಿ ಮಕ್ಕಳಾಗ್ತದೆ ಅಲ್ಲ, ನಿಂಗೆ 3 ಮಂತಲ್ಲೇ ಮಕ್ಕಳಾಗ್ತದೆ ಅಂತ ಹೇಳಿ ಅದು ದೇವರ ಒಂದು ಇದು. ಅದನ್ನು ಪ್ಲೀಸ್ ಯಾರು ಕೂಡ ಮಕ್ಕಳಾಗದವರಿಗೆ ನಿಮಗೆ ವಿಶೇಷ ಉಂಟಾ, ವಿಶೇಷ ಉಂಟಾ ಅಂತ ಕೇಳಬೇಡಿ. ಯಾಕೆ ಅಂತ ಹೇಳಿದ್ರೆ ವಿಶೇಷ ಇದ್ರೆ ಅವ್ರು ನಿಮ್ಮ ಹತ್ರ ಹೇಳ್ತಾರೆ, ನಾನು ಪ್ರೆಗ್ನೆಂಟ್ ಆಗಿದ್ದೇನೆ ಅಂತ. ಯಾಕೆ ಅವರು ಮುಚ್ಚಿಡುದಿಲ್ಲ? ಓಕೆ, ಮುಚ್ಚಿಡುದಿಲ್ಲ. ನೀವು ಹಾಗೆ ಕೇಳಿ ಉಂಟಲ್ಲ, ಅವರ ಒಂದು ತಾಳ್ಮೆಯನ್ನು <laughs> ನೀವು ಪರೀಕ್ಷೆ ಮಾಡಬೇಡಿ. ಈಗ ಮುಂಚಿನ ಹಾಗೆ ಅಲ್ಲ, ಈಗ ನನ್ನ ಹಾಗೆ ಯಾರು ಕೂಡ ಸುಮ್ಮನೆ ಕೂತ್ಕೊಳ್ಳಲ್ಲ. ನಾನು ಫಸ್ಟ್ ಫಸ್ಟ್ ಸುಮ್ಮನೆ ಕೂತ್ಕೊಂಡಿದ್ದೆ, ಆದ್ರೆ ಈಗ ಕೇಳುವವರಿಗೆ ನಾನು ಕೇಳ್ತಾ ಇದ್ದೇನೆ. ನನಗೆ ನಾನು ಪ್ರೆಗ್ನೆಂಟ್ ಆದ್ರೂ ಆಗದಿದ್ರು ಅವರಿಗೆ ಏನಿಲ್ಲ ಅಲ್ಲ, ನಮಗೆ ಕೂಡ ತುಂಬ ಬೇಜಾರಾಗ್ತದೆ ನೀವು ಕೇಳುವಾಗ. ಹಾಗೇನೆ ಕೇಳಬೇಡಿ. ಹಾಗೇನೆ ಕೇಳಿದವರು ಆದ್ಮೇಲೆ ಅವರಿಗೂ ಕೂಡ ಹಾಗೇನೆ ಆಗಿ ನನ್ನ ಹತ್ರ ಕೂಡ ಕೇಳಿದವರು ತುಂಬಾ ಜನ ಇದ್ದಾರೆ. ಅಂದ್ರೆ ನಾನು ತುಂಬಾ ಅಂದ್ರೆ 3 ಇಯರ್ಸ್ ತನಕ ನಾನು ಹೀಗೇನೆ ಅಂದ್ರೆ ಮಕ್ಕಳಾಗ್ಲಿಲ್ವಲ್ಲ ಅಂತ ಹೇಳಿ ಒಂದು ಬೇಜಾರಲ್ಲಿದ್ದೆ. ಆಗ ಅವರು ಹೇಳ್ತಾ ಇದ್ರು, ಆಗ್ಲೇ ಇಲ್ವಾ, ಯಾಕೆ ಆಗ್ಲಿಲ್ಲ ಅಂತೆಲ್ಲ. ಆದ್ರೆ ಈಗ ಅವರಿಗೆ ಅರ್ಥ ಆಗ್ತಾ ಉಂಟು, ಹೀಗೆಲ್ಲ ಆಗ್ತದಲ್ಲ, ಈಗ ಆಗ್ಲಿಲ್ಲಲ್ಲ, ನೀನ್ ಎಲ್ಲಿಗೆ ಹೋದಿ ಅಂತ ಹೇಳಿ ನನ್ನ ಹತ್ರನೇ ಸಹಾಯ ಕೇಳಿದವರು ತುಂಬಾ ಜನ ಇದ್ದಾರೆ. ಅದಕ್ಕೆ ಬೇಕಾಗಿ ಹೇಳ್ತಾ ಇರೋದು, ಆಗುವಾಗ ಆಗ್ತದೆ. ನೀವು ಅವರನ್ನು ತುಂಬಾ ಅಂದ್ರೆ ಪ್ರಶ್ನೆ ಮಾಡಿ ಅವರಿಗೆ ಬೇಸರವನ್ನು ಮಾಡಿಸ್ಬೇಡಿ, ಓಕೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇನೆ. ಮತ್ತೆ ಮಕ್ಕಳಾಗದವರಿಗೆ ಪ್ಲೀಸ್ ಎಲ್ಲರಿಗೂ ಶೇರ್ ಮಾಡಿ, ಅವರು ಕೂಡ ಪ್ರೆಗ್ನೆಂಟ್ ಆಗಲಿ ಅಂತ ಹೇಳಿ ಹಾರೈಸ್ತೇನೆ. ಹಾಗೆ ಇದು ಪ್ರಮೋಷನಲ್ ವಿಡಿಯೋ ಏನಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all, bye.